ಐತಿಹಾಸಿಕ ದೇವಸ್ಥಾನದ ವಾಳಕಿ ಗ್ರಾಮದ ಶ್ರೀ ಮಹಾದೇವ ದೇವರ ಜಾತ್ರೆ, ವಾಳಕಿ ತಾಲೂಕು, ಚಿಕ್ಕೋಡಿ, ಜಿಲ್ಲಾ Belagavi. ಪ್ರತಿ ವರ್ಷದಂತೆ ನಮ್ಮ ವಾಳಕಿ ಗ್ರಾಮದ ಗ್ರಾಮದೇವರ ಶ್ರೀ ಮಹಾದೇವ ಜಾತ್ರೆ ಉತ್ಸವ ಈ ಬಾರಿಯೂ ಭಕ್ತಿ ಭಾವಪೂರ್ಣವಾಗಿ ನಡೆಯಲಿದೆ. ರವಿವಾರ, ದಿನಾಂಕ 7-9-2025 ರಾತ್ರಿ 9 ಗಂಟೆಗೆ ಶ್ರೀ ಮಹಾದೇವ ದೇವರ ಪಲ್ಲಕ್ಕಿ ಮೆರವಣಿಗೆ ವಾಹಂಗಡ್. ಜಾತ್ರೆಯ ಪ್ರಮುಖ ಕಾರ್ಯಕ್ರಮಗಳು: ಜೋಡೆತ್ತಿನ ಗಾಡಿ ಷರತ್ತು, ಎತ್ತುಗಳ ಸ್ಪರ್ಧೆ, ಕುದುರೆ ಗಾಡಿ ಸ್ಪರ್ಧೆ, ಹೆಸರಾಂತ ಪೈಲ್ವಾನರಿಂದ ಕುಸ್ತಿ ಪಂದ್ಯಗಳು, ಮಹಾಪ್ರಸಾದ ವ್ಯವಸ್ಥೆ ಎಲ್ಲ ಭಕ್ತರಿಗೂ ಮಾಡಲಾಗಿದೆ. ಶ್ರೀ ಮಹಾದೇವ ದೇವಸ್ಥಾನ ಕಮಿಟಿ, ವಾಲಕ್ಕಿ. ಸಂಪರ್ಕ ಸಂಖ್ಯೆ 8722004884, 8722707672. ನಾಡಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಆಶೀರ್ವಾದ ಪಡೆದುಕೊಂಡು ಮಹಾಪ್ರಸಾದವನ್ನು ಸ್ವೀಕರಿಸಬೇಕು. ಸ್ವಾಗತ ಕೋರುವವರು ಶ್ರೀ ಮಹಾದೇವ ದೇವಸ್ಥಾನ ಕಮಿಟಿ, ವಾಲಕ್ಕಿ.